ಕುಶಾಲನಗರ ಸಮೀಪದ ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ರೂಪಾಯಿ 5 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾದ ಶೌಚಾಲಯ ಕಟ್ಟಡವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಎಲ್ ವಿಶ್ವ ಉದ್ಘಾಟಿಸಿದರು. ಇದೇ ಸಂದರ್ಭ ಶಾಲೆಯಲ್ಲಿ ನಡೆಯಲಿರುವ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಪಂಚಾಯಿತಿ ವತಿಯಿಂದ ರೂಪಾಯಿ 10,000 ಮೊತ್ತದ ಆರ್ಥಿಕ ನೆರವಿನ ಚೆಕ್ ಹಸ್ತಾಂತರಿಸಲಾಯಿತು. ರೂಪಾಯಿ 4 ಲಕ್ಷ ವೆಚ್ಚದಲ್ಲಿ ಗ್ರಾಮದ ಮುಖ್ಯ ರಸ್ತೆಯಿಂದ ಲಲಿತಾ, ಮುತ್ತಮ್ಮ, ರವಿ, ದರ್ಶನ್ ಅವರ ಮನೆ ಕಡೆ ತೆರಳುವ 19 ಮೀಟರ್ ಕಾಂಕ್ರೀಟ್ ರಸ್ತೆ ಹಾಗೂ ರೂಪಾಯಿ 1 ಲಕ್ಷ ವೆಚ್ಚದಲ್ಲಿ ಜಾಯ್ ಮತ್ತು ಎಪಿ ಸೀತಾರಾಮ ಅವರ ಮನೆಗೆ ತೆರಳುವ ರಸ್ತೆ ಕಾಂಕ್ರೀಟೀಕರಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಎಲ್ ವಿಶ್ವ, ಇದುವರೆಗೆ ಶಾಲೆಯಲ್ಲಿ ರಂಗಮಂದಿರ, ಉದ್ಯಾನವನ ಹಾಗೂ ಶೌಚಾಲಯ ನಿರ್ಮಾಣಕ್ಕೆಂದು ರೂಪಾಯಿ 14 ಲಕ್ಷ ವಿನಿಯೋಗಿಸಲಾಗಿದೆ. ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯಾಗಿಸುವ ನಿಟ್ಟಿನಲ್ಲಿ ಅಭಿವೃದ್ಧಿ ಕಾಮಗಾರಿ ಹಾಗೂ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಈಗಾಗಲೇ ನಂಜರಾಯಪಟ್ಟಣ ಹಾಗೂ ರಂಗಸಮುದ್ರ ವಾರ್ಡ್ಗಳಲ್ಲಿ ತಲಾ 40 ಲಕ್ಷದಂತೆ 80 ಲಕ್ಷ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗ್ತಿದೆ. ಗ್ರಾಮದ ಗುಳಿಗ ದೇವಾಲಯದಲ್ಲಿ ಗಣೇಶೋತ್ಸವ ಕಾರ್ಯಕ್ಕೆ ಮೇಲ್ಛಾವಣಿಯನ್ನು ಪಂಚಾಯಿತಿ ವತಿಯಿಂದ ಅಳವಡಿಸಲಾಗಿದೆ. ಸರ್ವ ಸದಸ್ಯರ ಸಹಕಾರದಿಂದ ಗ್ರಾಮದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿರುವುದಾಗಿ ಅವರು ತಿಳಿಸಿದರು.
ನಂಜರಾಯಪಟ್ಟಣ ಪಂಚಾಯತ್ ವ್ಯಾಪ್ತಿಯ ನಂಜರಾಯಪಟ್ಟಣ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಹೈಟೆಕ್ ಶೌಚಾಲಯವನ್ನು ಪಂಚಾಯಿತಿ ವತಿಯಿಂದ ಹಾಗೂ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸುಮಾರು 5 ಲಕ್ಷದ ವೆಚ್ಚದ ಒಂದು ಕಾಮಗಾರಿಯನ್ನು ಮಾಡಿರ್ತೇವೆ. ಬಹುದಿನದ ಆಸೆ, ಇಲ್ಲಿನ ಜನರ, ಈ ಕೂಲಿ ಕಾರ್ಮಿಕರು, ಬಡ ಮಕ್ಕಳ ಒಂದು ಉಪಯೋಗಕ್ಕೋಸ್ಕರ ಸರ್ಕಾರಿ ಸ್ಕೂಲ್ನಲ್ಲಿ ಒಂದು ಶೌಚಾಲಯ ಒಂದು ಅವಶ್ಯಕತೆ ಇದ್ದ ಕಾರಣ ನಮ್ಮ ಪಂಚಾಯತಿ ವತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಒಂದು ಕಾರ್ಯನಿರ್ವಹಣಾ ಅಧಿಕಾರಿಗಳ ಸಹಕಾರ, EO, ಶಿಕ್ಷಣ ಇಲಾಖೆಯ ಸಹಕಾರ ವತಿಯಿಂದ ಇವತ್ತು ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದನ್ನು ಸದುಪಯೋಗ ಮಾಡಿಕೊಂಡು ಸ್ವಚ್ಛತೆಯಿಂದ ಕಾಪಾಡುವಂಥ ಜವಾಬ್ದಾರಿಯೂ ಕೂಡ ಮುಖ್ಯ ಶಿಕ್ಷಕರು ಹಾಗೂ SDMCಯ ಹಾಗೂ ವಿದ್ಯಾಸಂಘದ ಕೈಯಲ್ಲಿದೆ. ಅದನ್ನ ಶುಚಿತ್ವವನ್ನು ಕಾಪಾಡಿಕೊಂಡು ಒಂದು ಮಾದರಿ ಸ್ಕೂಲ್ ಮಾಡಲಿಕ್ಕೆ ಹಂತ ಹಂತವಾಗಿ ನಮ್ಮ ನಂಜರಾಯಪಟ್ಟಣ GMP ಸ್ಕೂಲ್ನಲ್ಲಿ ಒಂದು ಹೈಟೆಕ್ ಶೌಚಾಲಯ ಇರ್ಬೋದು, ಒಂದು ಕಾಮನ್ ಶೌಚಾಲಯವನ್ನು ಮಾಡಿರ್ತೇವೆ ಕಳೆದ ಬಾರಿ. ಇದು ಸುಮಾರು 5 ಲಕ್ಷ. ಹಾಗೂ ರಂಗಮಂಟಪ, ಈ ಮೈದಾನದ ಒಂದು ರಂಗಮಂಟಪನೂ ಕೂಡ ಸುಮಾರು 2 ಲಕ್ಷದ ಒಂದು ರಂಗಮಂಟಪನೂ ಕೂಡ ಮಾಡಿರ್ತೇವೆ. ಉದ್ಯಾನವನಕ್ಕೆ ಸುಮಾರು 3 ಲಕ್ಷದ ಒಂದು ಕಾಮಗಾರಿನೂ ಕೂಡ ಈ ಸ್ಕೂಲ್ನಲ್ಲಿ ಅಭಿವೃದ್ಧಿಯಾಗಿದೆ. ಅದೇ ರೀತಿ ಈ ಸಾಲಿನ 24-25ನೇ ಸಾಲಿನ ಪಂಚಾಯಿತಿ ನಿಧಿಯ ವತಿಯಿಂದ ಸುಮಾರು 75 ಲಕ್ಷದ ಒಂದು ಕಾಮಗಾರಿಯ ಒಂದು ಕ್ರಿಯೆ ಯೋಜನೆ ಕೂಡ ನಾವು ಈ ಸರಿ ಮಾಡಿದ್ದೇವೆ. ನಂಜಾಪಟ್ಟಣ ಭಾಗಕ್ಕೆ ಸುಮಾರು 35 ಲಕ್ಷ, ರಂಗಸಮುದ್ರ ವಾರ್ಡ್ನಲ್ಲಿ ಸುಮಾರು 35 ಲಕ್ಷದ ಒಂದು ಕಾಮಗಾರಿಗೆ ನಾವು ಈಗಾಗಲೇ ಕೆಲವೊಂದು ಕಾಮಗಾರಿ ಈಗಾಗಲೇ ಚಾಲ್ತಿ ಹಂತದಲ್ಲಿದೆ. ಹಂತ ಹಂತವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರ, ಅಧಿಕಾರಿಗಳ ಸಹಕಾರದಿಂದ ಈ ಒಂದು ಅನುದಾನ ಕ್ರೋಢೀಕರಣ ಮಾಡಿ ಗ್ರಾಮದ ಅಭಿವೃದ್ಧಿಯನ್ನು ಒಂದು ಗ್ರಾಮ, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿ ಮಾಡಲಿಕ್ಕೆ ಎಲ್ಲ ಸರ್ವ ಸದಸ್ಯರು, ಸರ್ವ ಆಡಳಿತ ಮಂಡಳಿ, ಸರ್ವ ಅಧಿಕಾರಿಗಳ ಸಹಕಾರ ಒಂದು ಮಾದರಿ ಗ್ರಾಮ ಪಂಚಾಯಿತಿ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಇನ್ನು ಕೇವಲ 1.5 ವರ್ಷದಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯ ಈ ಭಾಗದಲ್ಲಿ ಮೂಲಭೂತ ಸೌಕರ್ಯನು ಮನೆ ಮನೆಗೆ ಒಂದು ಅಭಿವೃದ್ಧಿಯನ್ನು ಪಥ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಈ ಮೂಲಕ ನಾನು.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಸುಮ, ಸದಸ್ಯರಾದ ರಕ್ಷಿತ್ ಮಾವಾಜಿ, ಸಮೀರಾ, ಜಾಜಿ ತಮ್ಮಯ್ಯ, ಗಿರಿಜಮ್ಮ, ಪಿಡಿಒ ರಾಜಶೇಖರ್, ಕಾರ್ಯದರ್ಶಿ ಶೇಷಗಿರಿ, ಸಿಬ್ಬಂದಿ ರಂಜಿತ್, ಶಾಲಾ ಮುಖ್ಯ ಶಿಕ್ಷಕಿ ಸರಳ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಸ್ವಾಮಿ ಹಾಗೂ ಶಿಕ್ಷಕ ವೃಂದದವರು ಹಾಜರಿದ್ದರು.